ತುಂಬ ಸಿಂಪಲ್ಲಾಗಿ ಒಂದು 10-15 ನಿಮಿಷದಲ್ಲಿ breakfast ಅಥವಾ ಸ್ನ್ಯಾಕ್ಸ್ ಆಗಿ ಮಾಡ್ಕೊಳ್ಬೋದು ಅಂತ ಒಂದು paddu ರೆಸಿಪಿ ತೋರಿಸ್ತಾ ಇದ್ದೀನಿ. ಸ್ಪೆಷಲಿ ಇಡ್ಲಿ ಬ್ಯಾಟರ್ ಉಳ್ಕೊಂಡಾಗ ನೀವು ತುಂಬಾ ಸುಲಭವಾಗಿ ಮಾಡ್ಕೋಬೋದು. Welcome back to Vani home cooking channel. ನಾನು ನಿಮ್ಮ ಅನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೋಸೆಸ್ ನೋಡೋಣ. ಒಂದು 4ರಿಂದ 5 ಕಪ್ ಆಗುವಷ್ಟು ಇಡ್ಲಿ ಬ್ಯಾಟರ್ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು, ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕ್ಯಾರೆಟ್ನ ತುರ್ಕೊಂಡು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಂದರೆ ನೀವು ಒಗ್ಗರಣೆ ಕೂಡ ಹಾಕ್ಕೋಬೋದು. ನಾನು ಒಗ್ಗರಣೆ ಆ್ಯಡ್ ಮಾಡ್ತಾಯಿಲ್ಲ. ಇದನ್ನು ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗತ್ತೆ. ಇಡ್ಲಿ ಬ್ಯಾಟರು ಮತ್ತು ವಿಜಿಸ್ ಎಲ್ಲ ಚೆನ್ನಾಗೆ ಮಿಕ್ಸ್ ಆಗೋ ರೀತಿಲಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿ ಇದೇ ರೀತಿಯಾಗಿರಬೇಕು. ತುಂಬ ನೀರು ಆ್ಯಡ್ ಮಾಡಿಕೊಂಡ್ರೆ paddu ಸರಿಯಾಗಿ ಬರೋಲ್ಲ, ನೆನಪಿರಲಿ. ನಂತರ paddu ಹಂಚಿಗೆ ಚೆನ್ನಾಗಿ ಕಾದ ನಂತರ ಈ ರೀತಿ ಎಣ್ಣೆ ಎಲ್ಲ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಟ್ಕೊಂಡಿದ್ದಂಥ ಬ್ಯಾಟರ್ನ ಈ ರೀತಿಯಾಗಿ ತುಂಬಬೇಕಾಗತ್ತೆ. ತುಂಬ ಓವರಾಗಿ ತುಂಬಕ್ಕೆ ಹೋಗ್ಬೇಡಿ, ತುಂಬ ಉಬ್ಬು ಬಂದುಬಿಡುತ್ತೆ ಆಮೇಲೆ. ನಂತರ 1 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಈ ರೀತಿ ಎಲ್ಲ ಆ್ಯಡ್ ಮಾಡಿಕೊಂಡು ಮೇಲೆ ಮುಚ್ಚಳ ಮುಚ್ಚಿ ನಂತರ ಇದರ ಮೇಲ್ಭಾಗ ಎಲ್ಲ ಸ್ವಲ್ಪ ಡ್ರೈ ಆದಮೇಲೆ ಹಿಟ್ಟಿಲ್ಲದೆ ಇರೋ ರೀತಿಲಿ ಸ್ವಲ್ಪ ಬೆಂದ ಮೇಲೆ ನೀವು ತಿರುಗಿಸ್ಕೋಬೇಕಾಗತ್ತೆ. ಒಂದು ವೇಳೆ ಹಿಟ್ಟಿರುವಾಗಲೇ ಈ ರೀತಿ ತಿರುಗಿಸ್ಕೊಳ್ಳೋಕೆ ಹೋದರೆ ತುಂಬ ಕಷ್ಟ ಆಗುತ್ತೆ, ಹಿಟ್ಟೆಲ್ಲ ಹೊರಗಡೆ ಚೆಲ್ಬಿಡುತ್ತೆ ಹಂಚಿಗೆ. ನೋಡಿಕೊಂಡು ಒಂಚೂರು ಬೆಂದ ಮೇಲೆ ಈ ರೀತಿಯಾಗಿ ತಿರುಗಿಸ್ಕೊಂಡು ಇನ್ನೊಂದು ಸೈಡ್ ಕೂಡ ಒಳ್ಳೆ ಕಲರ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಇದನ್ನು ನೀವು medium to low flame adjust ಮಾಡ್ಕೊಂಡು ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡ್ರೆ ಕಲರ್ ಬರುತ್ತೆ, ಬಟ್ ಒಳಗಡೆ ಬೆಂದಿರಲ್ಲ. ನೋಡ್ತಾ ಇರ್ಬೋದು ಕಲರೆಲ್ಲ ಚೇಂಜ್ ಆಗಿದೆ. ಕಡ್ಡಿ ಒಳಗಡೆ ಚುಚ್ಚಿದ್ರೆ ಹಿಟ್ಟು ಅಂಟ್ಕೋತಾ ಇಲ್ಲ, ಸೊ ಅಂದರೆ ಕರೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಸೊ ಈ ಸ್ಟೇಜಲ್ಲಿ ಇದನ್ನು ರಿಮೂವ್ ಮಾಡಿಕೊಂಡು ಇದನ್ನು ಬಿಸಿ ಬಿಸಿದನೇ ಟೊಮೊಟೊ ಅಥವಾ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸಿಂಪಲ್ ಆ್ಯಂಡ್ ಯೂಸ್ಫುಲ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಬಂತು ಅಂತ. ಇನ್ನಷ್ಟು ಈಸಿ ಆ್ಯಂಡ್ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.